ನೀವು ಒಮ್ಮೆ ಯೋಚನೆ ಮಾಡಿ ನೋಡಿ, ಒಂದು ಇಡೀ ದಿನದಲ್ಲಿ ನೀವು ಬಳಸುವಂಥ ಯಾವುದೇ ಒಂದು ವಸ್ತು ಇರಬಹುದು ಅಥವಾ ಒಂದು ಸೇವೆ ಇರಬಹುದು, ಅದು ನಿಮಗೆ ಉಚಿತವಾಗಿ ಸಿಗುತ್ತಾ? ಆ ವಸ್ತು ಅಥವಾ ಸೇವೆಯನ್ನ ಕೊಡುವಾತ ಅದಕ್ಕೊಂದು ಬೆಲೆಯನ್ನ ನಿಗದಿಪಡಿಸಿರ್ತಾನೆ, ಅದು ಆತನ ಲಾಭನೂ ಸೇರಿಸಿ. ನಿಮಗೆ ಆ ವಸ್ತು ಅಥವಾ ಆ ಸೇವೆ ಬೇಕು ಅನ್ನೋದಾದ್ರೆ ನೀವು ಆ ಬೆಲೆಯನ್ನ ತೆತ್ತೆ ಅದನ್ನ ಖರೀದಿ ಮಾಡ್ಬೇಕಾಗತ್ತೆ. ಆದ್ರೆ ಅದೇ ದಿನದಲ್ಲಿ ನೀವು ಓದುವಂಥ ಸುದ್ದಿ ಆಗಿರಬಹುದು, ಲೇಖನ ಆಗಿರಬಹುದು, ನೀವು ನೋಡುವಂಥ ವಿಡಿಯೋಗೆ ನೀವು ಏನಾದ್ರೂ ಹಣ ಪಾವತಿ ಮಾಡ್ತಾ ಇದ್ದೀರಾ? ಹಾಗಾದ್ರೆ ಬರೀ ಇಂಟರ್ನೆಟ್ ಕನೆಕ್ಷನ್ ಒಂದಿದ್ರೆ ಇಷ್ಟೊಂದು ಸುದ್ದಿ, ಲೇಖನ, ವಿಶ್ಲೇಷಣೆ ಇವೆಲ್ಲಾನು ಉಚಿತವಾಗಿ ಹೇಗ್ ಸಿಗ್ತಾ ಇದೆ ನಿಮ್ಗೆ? ಈ ಸುದ್ದಿ, ಲೇಖನ, ವಿಶ್ಲೇಷಣೆ, ವಿಡಿಯೋ ಇದೆಲ್ಲಾನು ಉಚಿತವಾಗಿ ರೆಡಿ ಆಗತ್ತಾ? ಅದು ಖರ್ಚು ಬೀಳೋದಿಲ್ವಾ? ಆಗತ್ತೆ, ತುಂಬಾನೇ ಖರ್ಚಾಗತ್ತೆ. ಆ ಸುದ್ದಿ, ಆ ಲೇಖನ, ವಿಶ್ಲೇಷಣೆಯಲ್ಲಿ ಸತ್ವ ಇದೆ ಅನ್ನೋದಾದ್ರೆ ಅದಕ್ಕೆ ಖಂಡಿತವಾಗಿನೂ ಖರ್ಚಾಗತ್ತೆ. ಆದ್ರೆ ಖರ್ಚು ಭರಿಸುವವ್ರು ಯಾರು? ಅವ್ರು ಯಾಕೆ ನಿಮ್ಗೆ ಅದನ್ನ ಉಚಿತವಾಗಿ ಕೊಡ್ತಾ ಇದ್ದಾರೆ ಅಂತ ನೀವು ಯಾವತ್ತಾದ್ರೂ ಯೋಚನೆ ಮಾಡಿದೀರಾ? ಇಲ್ಲ ಅಂತ ಅಂದ್ರೆ ಇವತ್ತೇ ಯೋಚನೆ ಮಾಡಿ ಕೂತ್ಕೊಂಡು. ಯಾಕಂದ್ರೆ ಸುದ್ದಿ ಉಚಿತ ಅಲ್ಲ, ಲೇಖನ ಅಥವಾ ವಿಡಿಯೋ ಆಗಿರಬಹುದು, ಇದು ಯಾವುದು ಉಚಿತ ಅಲ್ಲ. ನೀವು ಓದುವಂತಹ ಸುದ್ದಿ, ಲೇಖನ, ನೋಡುವಂತಹ ವಿಡಿಯೋಗಳಿಗೆ ನೀವೇ ಹಣ ಪಾವತಿಸ್ತೀವಿ ಅಂತ ಅಂದ್ರೆ ಅದು ಸ್ವತಂತ್ರವಾಗಿರುತ್ತೆ ಅಂತ ಅರ್ಥ. ಇಲ್ಲ ಯಾರಾದ್ರೂ ಅದ್ರ ಖರ್ಚನ್ನ ನೋಡ್ಕೊಳ್ಳಿ, ನನಗ್ ಮಾತ್ರ ಫ್ರೀ ಆಗದು ಸಿಗ್ಲಿ ಅಂತ ಅಂದ್ರೆ ಅದು ಸ್ವತಂತ್ರವಾಗಿರೋದಿಲ್ಲ. ಆ ಸುದ್ದಿ, ಲೇಖನ ಅಥವಾ ವಿಡಿಯೋ ಯಾರದಕ್ಕೆ ದುಡ್ಡು ಹಾಕ್ತಾ ಇದ್ದಾರೋ ಅವ್ರಿಗೆ ಬೇಕಾದ ಹಾಗೇನೆ ಇರುತ್ತೆ ಅದು, ನಿಮಗ್ ಬೇಕಾದ ಹಾಗಿರಲ್ಲ. ನಿಮ್ಮ ಹಿತಾಸಕ್ತಿ ಅಲ್ಲಿ ಲೆಕ್ಕಕ್ಕೇನೆ ಬರಲ್ಲ. ದುಡ್ಡು ಹಾಕುವಂತ ಉದ್ಯಮಿ, ರಾಜಕಾರಣಿಗೆ ಏನ್ ಬೇಕಾಗಿರುತ್ತೋ ಅದನ್ನೇ ಅವ್ರು ನಿಮಗ್ ಕೊಡ್ತಾರೆ. ಅಂಥದ್ದೇ ಒಬ್ಬ ದೊಡ್ಡ ಉದ್ಯಮಿ ಅಮೇರಿಕಾದಲ್ಲಿ ಒಂದು ಪ್ರತಿಷ್ಠಿತ ಪತ್ರಿಕೆಯನ್ನೇ ಮುಗಿಸ್ಬಿಡುವಂತ ದಾರಿಯಲ್ಲಿದ್ದಾರೆ ಇವತ್ತು. ವಾಷಿಂಗ್ಟನ್ ಪೋಸ್ಟ್ ಅಂದ್ರೆ ಇಡೀ ಜಗತ್ತಿಗೆ ಗೊತ್ತಿರುವಂತ ಒಂದು ಖ್ಯಾತ ಪತ್ರಿಕೆ, ಮಾಧ್ಯಮ ಸಂಸ್ಥೆ ಅದು. ಇಡೀ ವಿಶ್ವದ ನಾಲ್ಕನೇ ಅತ್ಯಂತ ಶ್ರೀಮಂತ ಜೆಫ್ ಬೆಜೋಸ್ ಈಗ ಆ ಒಂದು ಪತ್ರಿಕೆಯ ಮೂರನೇ ಒಂದು ಭಾಗದಷ್ಟು ಪತ್ರಕರ್ತರನ್ನೇ ಮನೆ ಕಳಿಸ್ಬಿಟ್ಟಿದ್ದಾರೆ. ಕಾರಣ ಏನು ಅಂತ ಅಂದ್ರೆ ಆತನಿಗೆ ಅಲ್ಲಿ ಪಾಪ ನಷ್ಟ ಆಗ್ತಾ ಇದೆ. ಆತನ ಲೆಕ್ಕಾಚಾರದ ಪ್ರಕಾರ ಪತ್ರಿಕೆ ನಡೀತಾ ಇಲ್ಲ, ಲಾಭ ಇಲ್ಲ ಅಂತ ಅಂದ್ರೆ ಆ ಪತ್ರಿಕೆ ನಡೆಸುವಂತ ಉಮೇದು ಆತನಿಗಿಲ್ಲ. ಅಂದ್ರೆ ಪತ್ರಿಕೆ, ಮಾಧ್ಯಮ ಸಂಸ್ಥೆ ಯಾಕಾಗಿ ನಡಿಬೇಕು ಅನ್ನೋದ್ರ ಬಗ್ಗೆ ಆತನ ಉದ್ದೇಶನೇ ಬೇರೆ ಇದೆ. ಆತನನ್ನೇ ನಂಬ್ಕೊಂಡಿದ್ದ ಆ ಪತ್ರಿಕೆ ಈಗ ನಿಸ್ತೇಜವಾಗಿದೆ, ಸುಸ್ತಾಗಿದೆ. ಆದ್ರೆ ಅದೇ ಪತ್ರಿಕೆ ಲಕ್ಷಾಂತರ ಓದುಗರೆ ಅದಕ್ಕೊಂದು ಸ್ವಲ್ಪ ಸ್ವಲ್ಪ ಆದ್ರೂ ದುಡ್ಡು ಕೊಡ್ತಾ ಇದ್ದಿದ್ರೆ ಹೇಗಿರ್ತಾ ಇತ್ತು ಅಂತ ಒಮ್ಮೆ ಯೋಚನೆ ಮಾಡಿ ನೀವು. ಒಬ್ಬ ಧಣಿ ಕೋಟಿಗಟ್ಟಲೆ ಕೊಡೋದಿಕ್ಕೂ ಸಾವಿರಾರು ಲಕ್ಷಾಂತರ ಓದುಗರು ಕೆಲವೇ 100 ರೂಪಾಯಿ ಕೊಡೋದಿಕ್ಕೂ ಅದೆಷ್ಟು ದೊಡ್ಡ ವ್ಯತ್ಯಾಸ ಇದೆ. ಒಂದು ಪತ್ರಿಕೆ, ಒಂದು ಚಾನೆಲ್ ಅದರ ಓದುಗಾರರು ವೀಕ್ಷಕರ ದುಡ್ಡಿನಿಂದಾನೇ ನಡೆಯುತ್ತೆ ಅನ್ನೋದಾದ್ರೆ ಆ ಪತ್ರಿಕೆಗೆ ಯಾರ ಮುಲಾಜು ಇರಲ್ಲ, ಯಾರ ಮರ್ಜಿಗೂ ಕೂಡ ಅದು ಒಳಗಾಗ್ಬೇಕಾಗಿಲ್ಲ. ಅದು ತನ್ನ ಓದುಗರ ಮರ್ಜಿಯ ಪ್ರಕಾರನೇ ನಡೆಯುತ್ತೆ. ಓದುಗರು, ವೀಕ್ಷಕರ ಹಿತಾಸಕ್ತಿನೇ ಅಲ್ಲಿ ಎಲ್ಲದಕ್ಕಿಂತನೂ ಮುಖ್ಯ ಆಗತ್ತೆ. ನಮ್ಮ ಭಾರತದಲ್ಲಿ, ಕರ್ನಾಟಕದಲ್ಲೂ ಈ ಸ್ವತಂತ್ರ ಮಾಧ್ಯಮಗಳನ್ನ ನೀವು ಓದುಗರು, ವೀಕ್ಷಕರು ಎಷ್ಟು ಬೆಳೆಸ್ತಾ ಇದ್ದೀರಿ ಅಂತ ಒಮ್ಮೆ ಯೋಚನೆ ಮಾಡಿ ನೋಡಿ. ನಿಮ್ಮ Vartha Bharatiಗೆ ನೀವು ಹೇಗೆಲ್ಲ ಬೆಂಬಲವನ್ನ ನೀಡಿದ್ದೀರಿ? ನೀವು ಓದುವ ಮತ್ತೆ ವೀಕ್ಷಿಸುವಂಥ ಯಾವುದೇ ಚಾನೆಲ್ ಇರಲಿ ಅಥವಾ ಪತ್ರಿಕೆ ಇರಲಿ, ಒಂದು ವೆಬ್ಸೈಟ್ ಇರಲಿ, ಅದು ಸ್ವತಂತ್ರವಾಗಿದೆ, ಜನಪರವಾಗಿದೆ ಅಂತ ಆದ್ರೆ ಅದನ್ನ ನೀವು ದುಡ್ಡು ಕೊಟ್ಟು ಬೆಂಬಲಿಸಿ. ಯಾರೋ ದೊಡ್ಡವ್ರು ದುಡ್ಡು ಕೊಡ್ತಾರೆ, ನಮಗೆ ಯಾಕಾದ್ರೂ ಉಸಾಬರಿ ಅಂತ ಅನ್ಕೋಬೇಡಿ. ನೀವು ದುಡ್ಡು ಕೊಟ್ರೆ ಅದು ನಿಮ್ಮ ಮಾಧ್ಯಮ ಆಗಿರತ್ತೆ, ಬೇರೆಯವ್ರು ದುಡ್ಡು ಕೊಟ್ರೆ ಅದು ಅವ್ರ ಮಾಧ್ಯಮ ಆಗತ್ತೆ. ತಿಂಗಳಿಗೆ, ವರ್ಷಕ್ಕೆ ಇಷ್ಟು ಅಂತ ನಿಮ್ಮ ಸಾಮರ್ಥ್ಯಕ್ಕೆ ತಕ್ಕಷ್ಟು ದುಡ್ಡನ್ನ ಕೊಡಿ, ಆ ಮಾಧ್ಯಮವನ್ನ ಕಟ್ಟಿ ಬೆಳೆಸಿ. ನಿಮ್ಮ ದುಡ್ಡಿನಿಂದಾನೇ ನೀವು ಓದುವ ಮತ್ತೆ ವೀಕ್ಷಿಸುವಂಥ ಮಾಧ್ಯಮ ನಡೀತಾ ಇದೆ ಅಂತ ಹೆಮ್ಮೆಯಿಂದ ಹೇಳಿ. ಆ ಮಾಧ್ಯಮ ಯಾವುದೋ ಒಂದು ಕಾರ್ಪೊರೇಟ್ ಧಣಿಯ ಹಂಗಿನಲ್ಲಿ ಇಲ್ಲ ಅಂತ ನೀವು ಹೇಳುವಂತಾಗ್ಬೇಕು. ವೀಕ್ಷಕರೇ, ಈ ಕುರಿತು ನೀವೇನ್ ಹೇಳ್ತೀರಿ? ನೀವು ನೆಚ್ಚುವಂಥ ಮಾಧ್ಯಮವನ್ನ ನೀವು ಆರ್ಥಿಕವಾಗಿ ಬೆಂಬಲಿಸಬೇಕಾ ಬೇಡವಾ? ಈ ಬಗ್ಗೆ ನೀವೇನ್ ಹೇಳ್ತೀರಿ ಅಂತ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ನೀವೇನು VarthaBharati ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ವಿಡಿಯೋ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿಬಿಡಿ. ನಮ್ಮ ವಿಡಿಯೋಗಳನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಅದರ ಕುರಿತಾಗಿ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನು ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ. ಹಾಗೂ ನಿಮ್ಗೆ ಇಷ್ಟವಾದಂಥ ವಿಡಿಯೋಗಳ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. Thank you.